ನಮಸ್ಕಾರ, Aralu Mallige Paakashaaleಗೆ ಸ್ವಾಗತ. ಬರ್ರಿ ಸ್ನೇಹಿತರೆ, ನಾವು ಇವತ್ತು ಬಾಳೆಹಣ್ಣಿನ ಪೂರಿ ಹೆಂಗೆ ಮಾಡೋದಂತ ನೋಡೋಣ. ಬನಾನಾ ಪುರಿ ಸ್ವೀಟಾಗಿ ತಿನ್ನಲಿಕ್ಕೆ ನಾವು ಈ ಟೈಪ ಮಾಡ್ಕೋಬೋದು. ಸ್ನ್ಯಾಕ್ಸ್ ಅನ್ಬೋದು, ಅಥವಾ ನಮ್ಮ ಮನೆಯೊಳಗೆ ಬಾಳೆಹಣ್ಣು ಭಾಳ ಇದ್ದಾಗ ಅವಕ್ಕೆ ಮತ್ತೊಂದು ಏನಾರೇ ಅದರಿಂದ ರೆಸಿಪಿ ಮಾಡೋದು ಅಂಥೇಳಿ ನೋಡಿ ಈ ಟೈಪ ಬಾಳೆಹಣ್ಣಿನ ಪುರಿ ನಾವು ಮಾಡ್ಕೋಬೋದು. ಈಗ ಹಬ್ಬದಾಗ ನೋಡಿರಿ ಬಾಳೆಹಣ್ಣು ಭಾಳ ಉಳಿದಿದ್ದು, ಅದಕ್ಕೆ ನಾನು ಈ ಟೈಪ ಪುರಿ ಮಾಡೀನಿ. ಈ ಬಾಳೆಹಣ್ಣಿನ ಪುರಿ ಮಾಡಲಿಕ್ಕೆ ಈ ಟೈಪ್ ಹಣ್ಣಾಗಿದ್ದು ಬಾಳೆಹಣ್ಣು ಬೇಕು. ಸ್ವಲ್ಪ ಪೂರ್ತಿ ಹಣ್ಣಾಗಿರಬೇಕು, ಕಳ್ತಿರಬೇಕು, ಅಂಥ ಬಾಳೆಹಣ್ಣು ಬೇಕು. ಎರಡು ಬಾಳೆಹಣ್ಣು ತೊಗೊಂಡಿನಿ. ಎರಡು ಬಾಳೆಹಣ್ಣಿಗೆ ನಾನು ಚಿರೋಟಿ ರವೆ ಐವತ್ತು ಗ್ರಾಮ, ಮೈದಾ ಐವತ್ತು ಗ್ರಾಮ ಮತ್ತು ಗೋಧಿ ಹಿಟ್ಟು ಐವತ್ತು ಗ್ರಾಮ್ನಷ್ಟು ಮೆಜರ್ಮೆಂಟ ತೊಗೊಂಡಿನಿ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಮತ್ತೊಂದು ಸ್ವಲ್ಪ ನೀವು ಹಿಟ್ಟು ಹಾಕೋಬೋದು, ನಾನು ತೋರಿಸ್ಕೊಡ್ತೀನಿ. ಮತ್ತೇನು ತೊಗೊಂಡಿನಿ ಅಂದ್ರೆ ಇದ್ರಕ್ಕೆ ಏಲಕ್ಕಿ ಪುಡಿ ಒಂದು ಚಮಚೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಾದ ನಂತರ ಒಂದು ಬೌಲ್ ತೊಗೊಂಡಿನಿ. ಇದಕ್ಕೆ ನಾವೆಲ್ಲ ಬಾಳೆಹಣ್ಣು ಮೊದಲು ಕಟ್ ಮಾಡಿ ಹಾಕ್ಕೊಂಡು ಸುಲದ. ಈಗ ಎಲ್ಲ ತ ಈ ಹಬ್ಬ ಚಾಲೂನೆ ಆಗ್ತಾವೆ. ಹಬ್ಬದಾಗ ಒಂದೊಂದು ಸಲ ನಾವು ಪೂಜೆ ಮಾಡಿದ್ದು ಬಾಳೆಹಣ್ಣದು ಭಾಳ ಉಳಿತಾವೆ, ಮಾಡ್ತಾವೆ. ಬಾಳೆಹಣ್ಣು ಬರೀ ಬಾಳೆಹಣ್ಣು ತಿಂದು ತಿಂದೂ ಸ್ವಲ್ಪ ಬೇಸರ ಆಗಿರ್ತೈತೆ. ಆ ಆ ಟೈಮ್ದಾಗ ನಾವು ಈ ಟೈಪ ರೆಸಿಪಿ ಮಾಡಿಕೊಂಡು ರೆಸಿಪಿ ಮಾಡಿಕೊಂಡು ತಿನ್ಬೋದು. ಈಗ ನಾ ಎರಡು ಬಾಳೆಹಣ್ಣು ಈ ಟೈಪ್ ಕಟ್ ಮಾಡ್ಕೋತೀನಿ. ಕಟ್ ಮಾಡ್ಕೊಂಡ ನಂತರ ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು. ನೀವು ಸ್ಮ್ಯಾಶರ್ಲೇ ಮಾಡ್ಕೊಳ್ಳಿ, ಇಲ್ಲ ಕೈಯಲ್ಲೇ ಮಾಡ್ಕೊರಿ, ನಡೀತದೆ. ನಾನು ಇಲ್ಲಿ ಕೈಯಲ್ಲೇ ಸ್ಮ್ಯಾಶ್ ಮಾಡೀನಿ. ಇವು ಅದಕ್ಕೆ ಕಳ್ತಿದ್ದ ಹಣ್ಣಿರಬೇಕು, ಇಲ್ಲಾಂದ್ರೆ ಗಂಟು ಗಂಟು ಉಳಿತಂದ್ರೆ ಚಪಾತಿ ತೀಡಕ್ಕೆ ಬರಂಗಿಲ್ಲ, ಪೂರಿ ಆಗಂಗಿಲ್ಲ. ಅದಕ್ಕೆ ಈ ಟೈಪ ಹಣ್ಣಿದ್ದಿದ್ದ ಬಾಳೆಹಣ್ಣು ತೊಗೊಂಡೀವಂದ್ರೆ ಸ್ಮ್ಯಾಶ್ ಮಾಡ್ಕೊಳಕ್ಕೆ ಚಲೋ ಆಗ್ತೈತಿ, ಮತ್ತು ಹಿಟ್ಟನ್ನು ಚಲೋ ತಂಗಿ ಕಲ್ಸ್ಕೊಳಕ್ಕೆ ಬರ್ತೈತಿ. ಇಲ್ಲಿ ರವೆ, ಮೈದಾ, ಗೋಧಿ ಹಿಟ್ಟು ಹಾಕ್ಕೊಂಡಿನಿ ನಾನು. ಹಾಕ್ಕೊಂಡು ಉಪ್ಪು ಮತ್ತು ಏಲಕ್ಕಿ ಪುಡಿನೂ ಹಾಕ್ಕೊಂಡು ಚೆಂದಾಗಿ ಕಲಸ್ಕೋಬೇಕು. ಇದು ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು. ಈಗ ನಾನೆಲ್ಲ ಒಂದೊಂದು ಎರಡು ಬಾಳೆಹಣ್ಣಿಗೆ ಒಂದೊಂದು ಸಣ್ಣ ಬಟ್ಟಲೆ ಒಂದೊಂದು ಬಟ್ಲ ಅಳತಿ ತೊಗೊಂಡಿನಿ, ಐವತ್ತು ಗ್ರಾಮ್ದಷ್ಟು. ಈಗ ನಾವು ಕಲಸ್ಲಿಕ್ಕತ್ತನ ಸ್ವಲ್ಪ ಮೆತ್ತಗಾಯ್ತಂದ್ರೆ ಮತ್ತು ನಾವು ಮೈದಾ ಹಾಕೋಬೋದು, ಇಲ್ಲ ಗೋಧಿ ಹಿಟ್ಟು ಹಾಕೋಬೋದು. ಈಗ ನೋಡಿರಿ, ನಾನಿಲ್ಲಿ ಹಿಟ್ಟೆಲ್ಲ ಹಾಕಿ ಕಲಸೀನಿ, ಆದರೂ ಸ್ವಲ್ಪ ಮೆತ್ತಗಣಿಸಿದೆ. ಅದಕ್ಕೆ ನಾನಿಲ್ಲಿ ಇನ್ನೊಂದು ಎರಡು ಚಮಚೆ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಮತ್ತೊಮ್ಮೆ ಕಲಸ್ಕೊತೀನಿ. ಗೋಧಿ ಹಿಟ್ಟು ಹಾಕಿ ಚೆಂದಂಗೆ ಚಪಾತಿ ಹಿಟ್ಟಿನ ಗತಿ ನಾದ್ಕೊಂಡು ಸ್ವಲ್ಪ ಮಿದ್ಕೋಬೇಕು. ಒಂದು ಸ್ವಲ್ಪ ಒಂದು ಎಲ್ಲ ನಾದಿದ ನಂತರ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಾಕಿ ಈ ಥರ ಮಿದ್ದಿ ನಾವು ಈಗ ತೀಡ್ಬೋದು. ನೆನೆಲಿಕ್ಕೋದು ಇಡೋ ಅವಶ್ಯಕತೆ ಇಲ್ಲ. ಇದು ನಾನು ನಾದಿದ ನಂತರ ಹಂಗೆ ತೀಡಕ್ಕೆ ಚಾಲೂ ಮಾಡೀನಿ. ಆಚೆ ಕಡೆ ನಾವು ಗ್ಯಾಸಿನ ಮ್ಯಾಗ ಇದು ಇಟ್ಕೋರಿ, ಕ್ಯಾ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೋರಿ. ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡು ಈ ಕಡೆ ನಾವು ಚಪಾತಿ ಪೂರಿ ತಿಡ್ಕೋಬೋದು. ಈಗ ನಾನು ಹಂಗೆ ಮಾಡೀನಿ. ಗ್ಯಾಸಿನ ಮ್ಯಾಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟೀನಿ ಕಡಾಯಿದಾಗ. ಈಗ ಪೂರಿ ತಿಡ್ಕೋತೀನಿ. ನಾವು ನಾದ್ಕೊಂಡಿದ್ದ ಹಿಟ್ಟಿನ್ಯಾಗ ಒಂದು ಮೂರು ಒಳ್ಳೆ ಒಳ್ಳೆ ಆಗ್ಯಾವ, ಮೀಡಿಯಮ್ ಗಾತ್ರದ್ದು. ಈ ಕಡೆ ಚಪಾತಿ ಮಾಡೋನು ಅಲ್ಲ ಮತ್ತು ಸಣ್ಣನೂ ಅಲ್ಲ, ಹಂಗೆ ಸ್ವಲ್ಪ ಮೀಡಿಯಮ್ ಗಾತ್ರದ ಉಳ್ಳಿ ತೊಗೊಂಡೀನಿ. ಉಳ್ಳಿ ತೊಗೊಂಡು ಇದನ್ನು ದೊಡ್ಡ ದೊಡ್ಡದು ಅಂತ ತೀಡ್ತೀನಿ. ತೀಡಿ ಇದಕ್ಕೆ ಒತ್ತಲಿಕ್ಕೆ ಒಂದು ಬಟ್ಲಾಗಿರ್ಬೋದು, ಒಂದು ಡಬ್ಬಿ ಮುಚ್ಚಳಾಗಿರ್ಬೋದು, ಏನಾರು ಒಂದು ತೊಗೊಂಡು ಇದನ್ನು ನಾವು ರೌಂಡ್ ರೌಂಡಾಗಿ ಕಟ್ ಮಾಡ್ಕೋಬೇಕು. ಮತ್ತು ಅಗದಿ ಇದು ತೆಳುವು ಇರಬಾರ್ದು, ಸ್ವಲ್ಪ ದಿಪ್ಪಿರಬೇಕು. ಅಂದರೆ ಚೆಂದ ಉಬ್ಬುತ್ತಾವು ಮತ್ತು ಚಲೋನೂ ಆಗ್ತಾವು. ಭಾಳ ತೆಳ್ಳಗೆ ತೀಡಲಿಕ್ಕೆ ಹೋಗಬೇಡ್ರಿ, ಸ್ವಲ್ಪ ದಿಪ್ಪಿರಲಿ, ಚಪಾತಿಕಿನ ಸ್ವಲ್ಪ ದಿಪ್ಪ. ಈ ಟೈಪ ಕೊರೆದಿದ್ದು ಒಂದು ಬಟ್ಲ ತೊಗೊಂಡು ನಾವು ಕಟ್ ಮಾಡ್ಕೊಳ್ಳೋಣ ಪೂರಿ. ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದವ್ರು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಲಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಈ ಟೈಪ ನಾನು ಎಲ್ಲ ತೀಡಿ ಮೊದಲ ಇಟ್ಕೋತೀನಿ ಒಂದು ತಾಟ್ದಾಗ. ಆಮ್ಯಾಗ ನಮ್ಗೆ ಕರ್ಕೊಲಿಕ್ಕೆ ಚಲೋ ಆಗ್ತೈತಿ. ನೋಡಿರಿ, ಈ ಟೈಪ್ ಎಲ್ಲ ತೆಗೆದು ಸ್ವಲ್ಪ ಮೆತ್ತಗಿರ್ತದೆ ಇದು, ಬಾಳೆಹಣ್ಣಿನ ಸಲುವಾಗಿ ಸ್ವಲ್ಪ ಮೆತ್ತಗೆ ಅನ್ನಿಸ್ತದೆ, ಏನಾಗಂಗಿಲ್ಲ. ಇದೇ ಟೈಪ್ ನಾವೆಲ್ಲ ರೀತಿಯೂ ತಿಳ್ಕೊಂಡು ಇಟ್ಕೋಬೇಕು. ನಾನು ಇಲ್ಲಿ ಈ ಟೈಪ್ ತೀಡಿ ಇಟ್ಕೊಂಡಿನಿ. ಈಗ ಎಣ್ಣೆ ಕಾಯ್ತದ ನೋಡಿರಿ, ಎಣ್ಣೆಯೊಳಗೆ ಹಾಕಿ ನಾನು ಕರಿಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇದೇ ಮೆಥಡ್ ಒಳಗೆ ನಾವು ಇಲ್ಲಿ ಬರೀ ಏಲಕ್ಕಿ ಪುಡಿ ಮತ್ತು ಉಪ್ಪು ಅಷ್ಟೇ ಹಾಕೇವಿ. ಇದ್ರೊಳಗೆ ನೀವು ಬೇಕಂದ್ರೆ ಖಾರ, ಉಪ್ಪು, ಜೀರಿಗೆ ಪುಡಿ ಮತ್ತು ಎಳ್ಳು ಇವು ಹಾಕ್ಕೊಂಡು ಮಾಡ್ಕೋಬಹುದು. ಅವು ಅದನ್ನು ಟೇಸ್ಟ್ ಹತ್ತೈತಿ. ಅದನ್ನು ನಾನು ನಿಮ್ಗೆ ಇನ್ನೊಮ್ಮೆ ಮಾಡಿ ತೋರಿಸ್ತೀನಿ. ಅದ್ರೊಳಗೆ ಖಾರ, ಉಪ್ಪು, ಅರ್ಶಿಣ ಪುಡಿ, ಜೀರಿಗೆ ಪುಡಿ ಅದು ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡು ಮಾಡಿದ್ರೆ ಅದೊಂದು ಸ್ವಲ್ಪ ಟೇಸ್ಟ್ ಅದನ್ನು ಬೇರೆ ಬರ್ತೈತಿ. ನೀವು ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ. ಆದ್ರೆ ಈಗ ನಾನಿಲ್ಲಿ ಸ್ವೀಟ್ ಬನಾನ ಹ್ಯಾಂಗೆ ಮಾಡಿ ಬನಾನ ಪೂರಿ ಹ್ಯಾಂಗೆ ಮಾಡಿ ತೋರಿಸ್ತೀನಿ, ಹಂಗೆ ಖಾರದ್ದನ್ನು ಮಾಡಿ ತೋರಿಸ್ತೀನಿ ಮುಂದಿನ ರೆಸಿಪಿ ಮಿನ್ ಮುಂದಿನ ವಿಡಿಯೋದೊಳಗೆ. ನೋಡಿದ್ರಲ್ಲ ಎಷ್ಟು ಕೆಂಪಾಗ್ಯಾವು, ಎಷ್ಟು ಚಂದ ಉಬ್ಬ್ಯಾವು. ಹಂಗೆ ಬಿಸಿ ಬಿಸಿ ತಿನ್ಲಿಕ್ಕಂತೂ ಭಾಳ ರುಚಿ ಹತ್ತಾವು. ಆರಿದ್ಬೋದು, ಆರಿದ ಮ್ಯಾಗನೂ ತಿನ್ಬೋದು, ಆದರೆ ಇವು ಬಿಸಿ ಬಿಸಿ ಇದ್ದಾಗನ ತಿಂದಷ್ಟು ಚಲೋ. ನೀವು ಸಂಜೆ ಮುಂದೆ ಸ್ನ್ಯಾಕ್ಸ ಮಾಡ್ಕೊ ಮಾಡಿಕೊಂಡು ತಿನ್ಬೋದು, ಇಲ್ಲ ಬೆಳಿಗ್ಗೆ ಟಿಫಿನ್ಗೆ ಮಾಡ್ಕೋಬೋದು. ಇದ್ರ ಜೊತೆ ನೀವು ಕೊಬ್ಬರಿ ಚಟ್ನಿ ಮಾಡ್ಕೊಂಡ್ರೂ ನಡೀತದೆ, ಅದನ್ನು ಚಲೋ ಹತ್ತದ. ಇಲ್ಲ ನೀವು ಹಂಗೆ ತಿಂತೀನಂದ್ರೂ ಹಂಗನೂ ತಿನ್ಬೋದು. ಈಗ ನಾನು ಮಾಡಿದ್ದು ಎಲ್ಲ ಪೂರಿ ಈ ಟೈಪ ಮಾಡಿ ಕರೆದು ತಕ್ಕೋತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಇದು ಈ ರೆಸಿಪಿನ ನಾವು ಹತ್ತು ನಿಮಿಷದೊಳಗೆ ಮಾಡ್ಕೋಬೋದು. ಬಾಳೆಹಣ್ಣು ಸಿಪ್ಪೆ ತೆಗೆದು ಅದರೊಳಗೆ ಹಿಟ್ಟು ಕಲಸಿ ಎಣ್ಣೆಯೊಳಗೆ ಕರಿಯೋದು ಭಾಳ ತಡ ಆಗಂಗಿಲ್ಲ. ಒಂದು ಹತ್ತು ನಿಮಿಷದೊಳಗೆ ನಾವು ಇದನ್ನು ರೆಸಿಪಿ ಮಾಡ್ಕೋಬೋದು ನಾವು ತಿನ್ನಲಿಕ್ಕೆ. ಅರ್ಜೆಂಟಕ್ಕೆ ಏನು ತಿನ್ನಕ್ಕೆ ಬೇಕಂದ್ರೆ ಸ್ನ್ಯಾಕ್ಸ, ಹುಡುಗರಿಗೆ ಏನಾರ ಬೇರೆದು ತಿನ್ನಲಿಕ್ಕೆ ಏನಾರ ಬೇರೆದು ಬೇಕಂದ್ರೆ ಈ ಟೈಪ್ ನಾವು ಮಾಡಿ ಕೊಡ್ಬೋದು.
ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳ್ರಿ. ಬನಾನಾ ಪುರಿ ರೆಸಿಪಿ ನಿಮ್ಗೆ ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದು ಮರಿಬೇಡ್ರಿ. ಇಂಥದೇ ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.